ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಶ್ರೀ ದಾನಮ್ಮ ದೇವಿಯ ಭಕ್ತೆ. ಇವತ್ತು ನಾನು ಮಾಡ್ತಾ ಇರೋದು ಸಂಕ್ರಾಂತಿ ಸ್ಪೆಷಲ್ ಅಗಸೆ ಹಿಂಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಅಗಸೆನ ಹುರ್ಕೋಬೇಕು ಚೆನ್ನಾಗಿ. ಈ ಅಗಸೆನ ಸ್ವಲ್ಪ ಚಟಪಟ ಚಟಪಟ ಅನ್ನಬೇಕು, ಆ ಥರ ಹುರ್ಕೋಬೇಕು. ಈಗ ನೋಡಿ ಚಟಪಟ ಅಂತ ಅಂದೀವಿ. ಈಗ ಒಂದು ಸ್ವಲ್ಪ ಇವನ್ನ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಆಮೇಲೆ ತಣ್ಣಗಾದ್ಮೇಲೆ ಮಿಕ್ಸರ್ಗೆ ಹಾಕೋಣ ಬನ್ನಿ. ಈಗ ನೋಡಿರಿ, ಇವು ತಣ್ಣಗಾಗ್ಯಾವ್ರಿ. ಇವನ್ನ ಮಿಕ್ಸರ್ಗೆ ಹಾಕೋತೀನಿ ನೋಡಿರಿ. ಈಗ ಹಾಕೋತೀನಿ ನೋಡಿ ಅಗಸೆ ಮಿಕ್ಸರ್ಗೆ. ಈಗ ಕೆಂಪು ಖಾರನ ಹಾಕ್ತೇನೆ ರೀ. ಈಗ ಉಪ್ಪು ಹಾಕ್ತೇನೆ ರೀ. ಈಗ ಬೆಳ್ಳುಳ್ಳಿ ಹಾಕ್ತೇನೆ ನೋಡ್ರಿ. ಒಂದು ಸ್ವಲ್ಪ ಜೀರಿಗೆ ಹಾಕೋತೇನೆ ರೀ. ಈಗ ನೋಡ್ರಿ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ತೇನೆ ರೀ. ಹುಣಸೆಹಣ್ಣು ಹಾಕಿದ್ರೆ ಅಗಸೆ ಹಿಂಡಿ ತುಂಬ ಟೇಸ್ಟಿ ಬರ್ತದೆ ರೀ. ಈಗ ಒಂದು ಸ್ವಲ್ಪ ಬೆಲ್ಲ ಹಾಕ್ತೇನೆ ನೋಡ್ರಿ. ಇವನ್ನೆಲ್ಲ ಹಾಕಿ ಈಗ ಮಿಕ್ಸರ್ಗೆ ಹಾಕೊಂಬರ್ರಿ. ಈಗ ಇದನ್ನು ಮಿಕ್ಸರ್ಗೆ ಹಾಕೊಂಬರ್ತೇನೆ ರೀ. ಈಗ ನೋಡ್ರಿ ಇದು ಮಿಕ್ಸರ್ಗೆ ಹಾಕೊಂಬಂದೇನಿ. ಎಷ್ಟು ಚೆಂದಾಗ್ಯದ ನೋಡ್ರಿ ಹಿಂಡಿ. ನೋಡ್ರಿ ಮಸ್ತ್ ಮಸ್ತ್ ಘಮಾಸಾಕತ್ತದ್ರಿ. ಈಗ ಇದನ್ನು ಒಂದು ಡಬ್ಬಿಯಲ್ಲಿ ಹಾಕಿಡ್ತೇನೆ ರೀ. ಇದನ್ನು ನೋಡ್ರಿ, ಭೋಗಿ ಹಬ್ಬದ ದಿನ ನಮ್ಮ ಕಡೆ ಸಜ್ಜಿ ರೊಟ್ಟಿ, ಶೇಂಗಾದ ಹೋಳ್ಗೆ, ಅಗಸೆ ಹಿಂಡಿ, ಶೇಂಗಾದ ಹಿಂಡಿ, ಬಜ್ಜಿ ಪಲ್ಯ ಇವನ್ನೆಲ್ಲ ನೈವೇದ್ಯಕ್ಕೆ ಹಚ್ತಾರೆ. ಹಾಗಾಗಿ ಇದನ್ನು ನಾವು ಅಡ್ವಾನ್ಸ್ ಮಾಡಿಡ್ತೇವೆ ರೀ. ಅವತ್ತಿನ ದಿನ ಎಲ್ಲ ನೈವೇದ್ಯಕ್ಕೆ ಹಚ್ಬೇಕು ರೀ ಇದನ್ನು. ನೋಡ್ರಿ ಹೆಂಗೆ ಇರುತ್ತೆ ಅಗಸೆ ಹಿಂಡಿ. ಈಗ ಶೇಂಗಾದ ಹಿಂಡಿ ಮಾಡೋಣ ಬರ್ರಿ. ಈಗ ಇವು ಶೇಂಗಾನ ಮಿಕ್ಸರ್ಗೆ ಹಾಕೊಂಡು ಬರ್ರಿ. ಈಗ ಇದಕ್ಕೆ ನಾನು ಸ್ವಲ್ಪ ಪುಟಾಣಿನೂ ಹಾಕ್ತೀನಿ ರೀ. ಶೇಂಗಾ ಪುಟಾಣಿ ಎರಡು ಹಾಕಿದ್ರೆ ಹಿಂಡಿ ತುಂಬ ಟೇಸ್ಟ್ ಆಗ್ತದೆ ರೀ. ಈಗ ಇದು ಖಾರ ಹಾಕ್ತೀನಿ ನೋಡಿರಿ. ಸ್ವಲ್ಪ ಖಾರ ಸಪ್ಪಗದ ರೀ, ಅದಕ್ಕೆ ನಾನು ಸ್ವಲ್ಪ ಜಾಸ್ತಿ ಹಾಕೋತೀನಿ ರೀ.
ಈಗ ಒಂದು ಸ್ವಲ್ಪ ಉಪ್ಪು ಹಾಕೋತೀನಿ ನೋಡಿರಿ. ಈಗ ಇದಕ್ಕೆ ಬೆಳ್ಳುಳ್ಳಿ ಹಾಕೋತೀನಿ ರೀ. ಈಗ ಬೆಳ್ಳುಳ್ಳಿ ಹಾಕಿ ನೋಡಿರಿ. ನಾನು ಶೇಂಗಾ ಆಲ್ರೆಡಿ ಮೊದಲೇ ಹುರಿದು ಇಟ್ಕೊಂಡಿದ್ರಿ, ಅದಕ್ಕಾಗಿ ಹುರಿದನ್ನ ತೋರಿಸಿಲ್ಲ ರೀ. ಈಗ ಇವನ್ನೆಲ್ಲ ಮಿಕ್ಸರ್ಗೆ ಹಾಕೊಂಬರ್ತೇನೆ ನೋಡಿರಿ. ನೋಡಿರಿ, ಈಗ ಇದನ್ನು ಮಿಕ್ಸರ್ಗೆ ಹಾಕೊಂಡ್ಬಂದೀನಿ. ನೋಡಿರಿ, ಶೇಂಗಾ ಪುಟಾಣಿ ಹಿಂಡಿ ಎಷ್ಟು ಚೆಂದಾಗಿದ್ರಿ. ಈಗ ಇದನ್ನು ಬೌಲ್ನಲ್ಲಿ ಹಾಕ್ತಾಯಿದ್ದೇನೆ ನೋಡಿರಿ. ಈಗ ನೋಡಿ, ಭೋಗಿ ಹಬ್ಬದ ಸ್ಪೆಷಲ್ ಅಗಸೆ ಹಿಂಡಿ ಹಾಗೂ ಶೇಂಗಾದ ಹಿಂಡಿ ನೋಡಿರಿ. ಭೋಗಿ ಹಬ್ಬದ ದಿನ ಈ ಥರ ಅಗಸೆ ಹಿಂಡಿ, ಶೇಂಗಾದ ಹಿಂಡಿನ ಮಾಡಿ ನೈವೇದ್ಯ ಇಡ್ತೀವಿ ರೀ ನಾವು. ಈ ಥರ ನೀವು ಮಾಡಿ. ಈ ವಿಡಿಯೋನ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ರೀ. ವಿಡಿಯೋವನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ಕಾರ ಎಲ್ಲರು.